ಶಾಕ್ ಆಗಲಿ ಅಂತಾನೆ ಶಾಕಿಂಗ್ ನ್ಯೂಸ್ ಹೇಳ್ತಾ ಇರೋದು. friends, ನಾನು ಇಲ್ಲಿ ಕಳೆದೋಗಿದ್ದೀನಿ, ಬನ್ನಿ friends, ಯಾರಾದ್ರೂ ಕಾಪಾಡಿ friends ಅಂತ. ವಾಟೆ ವಾಟೆ ಯಾರು ಆದ್ರೂ ಉಸಿರಾಡ್ತಾ ಇಲ್ಲ ನನಗೆ ಅಂತ ಫೋನ್ ಮಾಡು, ಅಲ್ಲೇ ಹೋಗ್ಬಿಡು ಅಂತೀನಿ ಅಂತ. makeup ಎಲ್ಲ ಎಕ್ಸ್ಪೈರ್ಡ್ ಆಗ್ಬಿಟ್ಟೈತೆ, ಚಿನ್ನ ಅನ್ಕೊಂಡು ಕತ್ಕಿತ್ ಕುಯ್ದ್ಬಿಟ್ಟಾರು, ಬೇಡ. ನಮ್ಮ ಮನೆ ಬಾಗ್ಲಲ್ಲಿ ಒಂದು ಹತ್ತು ಲಕ್ಷ ಇಟ್ಟು ಬಿಟ್ಬಿಟ್ಟು ಹೋಗಿ ಯಾರಾದ್ರೂ ಬಂದು ಆರಾಮಾಗಿ ಇಟ್ಕೋತೀನಿ, ಈ ವಯಸ್ಸಲ್ಲಿ ಶೋಕಿ ಎಲ್ಲ ಬೇಕಾ ಅಂತ. ಆಮೇಲೆ ಆರ್ಕೆಸ್ಟ್ರಾ ಡ್ಯಾನ್ಸರ್ ಅನ್ಕೊಬಿಡ್ತಾರೆ ನನ್ನ.
ಗೇಟ್ ತನಕ ಆದ್ರೂ ಬರೋ.
ನೆಕ್ಸ್ಟ್ ಸ್ಟಾಪಲ್ಲಿ ಇಳಿಬೇಕಾಗಿತ್ತು, ಅದ್ರ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿದು ಇವ್ರು ಯಾರೋ ನಮ್ಮ ಬ್ಯಾಚೇ ಇರಬೇಕು ಅಂತ ಕಾಂತಾರ ಎಲ್ಲ ಡೈರೆಕ್ಟಾಗಿ ನೋಡ್ದಂಗಾಯ್ತು. ತಮಟೆ ಸೌಂಡ್ಗೆ ಆಂಜನೇಯ ಡ್ಯಾನ್ಸ್ ಮಾಡೋದು ಎಲ್ಲಾದ್ರೂ ನೋಡಿದ್ದೀರಾ? ಮಜ್ಜಿಗೆನೂ ಪಾನಕ ಚೆನ್ನಾಗಿ ಮಾಡಿದ್ರು. ಹೆಸರು ನಮ್ಮ ಮನೇಲಿ ವಾಸ್ತು ದೋಷ ಇರ್ಬೋದು ಅಂತ ನಿನ್ನೆ ಮೊನ್ನೆ ಆಪರೇಷನ್ ಅಬೋಟ್ ಮಾಡ್ತಿದ್ದಾಳೆ. ಇವತ್ತು ಊಟ ಎಲ್ಲ ಮುಗಿಸ್ಕೊಂಡು ಹತ್ತುವರೆಗೆ ಬಂದ್ವಿ ಇಲ್ಲಿ ದೇವಸ್ಥಾನದ ಹತ್ರ. ಹೆಣ್ಮಕ್ಳು ತಗೊಂಡಿಲ್ಲ ಅಂದ್ರೂ ನೋಡೋದ್ರಲ್ಲೇ ಖುಷಿ ಅಂತ ಮನೆಗೆ ಹೋಗ್ಲಿಲ್ಲ, friends ಎಲ್ಲ ಹೋಗಿದ್ರು. ಅಲ್ಲಿ ಕಾಂಪಿಟೇಷನ್ ಅಲ್ಲಿ ಡಿಸೈನ್ ಮಾಡ್ದಂಗಿತ್ತು. ಗಂಡ್ಮಕ್ಳಿಗಂತೂ ಈ ಸ್ಪಾಟೇ ಇಷ್ಟ. ಎಷ್ಟು ಚೆನ್ನಾಗಿ ಮಕ್ಕಳು ಬೇರೆಯವ್ರು ನೋಡಿ ಕಲಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹಸು ಬೆಕ್ಕು ಎಲ್ಲ welcome ಹೇಳ್ತವೆ. ನೀನೆಲ್ಲಾದ್ರೂ ಹೋಗು, ನನಗೇನು ಅಂತನಾ? Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. friends, ನಾನು ಫೇಸ್ ಪ್ಯಾಕ್ ಹಾಕೋಬೇಕಾದ್ರೆ ಹೇಳಿದ್ದೆ, ಇಷ್ಟೊಂದೆಲ್ಲ ಯಾಕೆ ನನ್ನ ಮುಖಕ್ಕೆ ಪೇಂಟಿಂಗು ಗ್ರೀಸಿಂಗು ಎಲ್ಲ ಮಾಡ್ತಾ ಇದ್ದೀನಿ ಅಂತ. ಯಾಕೆ ಅಂದರೆ friends, ನನ್ನ ಸಬ್ಸ್ಕ್ರೈಬರ್ ಇಲ್ಲೇ ಪಕ್ಕದಲ್ಲೇ ಅವ್ರೂರು ಹಬ್ಬಕ್ಕೆ ಕರೆದಿದ್ರು, ಹಾಗಾಗಿ ಹೋಗೋಣ ಅಂತ. ನಾನು ಹೆಂಗಿದ್ದೀನಿ ಹಂಗೆ ರೆಡಿ ಆಗ್ಬಿಟ್ಟು ಹೋದ್ರೆ ಎದುರ್ಕೊಳ್ತಾರೆ ಅಂದ್ಬಿಟ್ಟು ಮುಖ ಎಲ್ಲ ಒಂದು ಸ್ವಲ್ಪ ಪ್ಯಾಚಪ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟೊಂದು ಭಯಂಕರವಾಗಿ ಏನಿಲ್ಲ ಅವ್ರು ಎದುರ್ಕೊಳ್ಳೋಷ್ಟು ಅಂತಾನೂ ಅನ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೆಳಗ್ಗೆ ಟಿಫನ್ಗೆನೆ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕಿಟ್ಟಿದ್ದೀನಿ. ಅದು ರಾತ್ರಿ ಅದು ಉಪ್ಸಾರು, ಸ್ವಲ್ಪ ತಂಗ್ಳನ್ನ, ಉಪ್ಸಾರು ಖಾರ ಎಲ್ಲ ಇಟ್ಟಿದ್ದೀನಿ. ತಂಗ್ಳು ಪೂರ್ತಿ ನಾನೇ ಖಾಲಿ ಮಾಡೋದು. ಹಾಗಾಗಿ friends, ನಾಳೆ ಇಡ್ಲಿ ಮತ್ತು ವಡೆ ಮಾಡೋಣ ಅಂದ್ಬಿಟ್ಟು ಮೊದಲು ಇಡ್ಲಿಗೆ ನೆನೆಸಿದ್ದೀನಿ, ಅಕ್ಕಿ ತೊಳೆದು ನೆನೆಸಿದ್ದೀನಿ, ಉದ್ದಿನ ಕಾಳು ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತೆ. ಒಂದೊಬ್ರು ಸಬ್ಸ್ಕ್ರೈಬರು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಸಲ ಕಾಮೆಂಟ್ ಮಾಡಿರ್ತಾರೆ ಒಂದು ತಿಂಗಳಿಂದ, ಇಡ್ಲಿ ವಡೆ ಮಾಡಿ ಇಡ್ಲಿ ವಡೆ ಮಾಡಿ ಅಂತ. ಹಂಗಾಗಿ ನಾಳೆ ಅದನ್ನು ಮಾಡೇ ಬಿಡೋಣ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕಾಂಬಿನೇಷನ್, ಬಿಸಿ ಬಿಸಿ ಇಡ್ಲಿ ಸಾಂಬಾರು ವಡೆ ಚಟ್ನಿ ಸೂಪರ್ ಇರುತ್ತೆ. ಅದಕ್ಕೋಸ್ಕರ ಚಿತ್ರಾನ್ನಕ್ಕೆ ಮೊದಲು ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಹಾಕ್ತಾ ಇರಲಿ ಅಷ್ಟರಲ್ಲಿ. ಮತ್ತು ಚಿತ್ರಾನ್ನ ಅಂದರೆ ಮಾಮೂಲಿ ಚಿತ್ರಾನ್ನ ಅಲ್ಲ friends, ಮಾವಿನಕಾಯಿ ಚಿತ್ರಾನ್ನ ಈ ಸೀಸನಲ್ಲಿ ಸಿಗೋದೇ ಬೆಸ್ಟು ಮಾವಿನಕಾಯಿ. ಹಂಗಾಗಿ ಊರಿಂದ ಕಟ್ ಕಳ್ಸಿದ್ರಲ್ಲ, ಅದನ್ನೇ ಹಾಕ್ಬಿಟ್ಟು ಮಾಡೋಣ ಅಂತ, ಸೂಪರಾಗಿರುತ್ತೆ. ನಾನು ಮಾಡೋದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲ ಅಡುಗೆನೂ ಇಷ್ಟ. ಸರಿ friends, ಅನ್ನ ಹಾಕ್ತಾ ಇರಲಿ. ಅಷ್ಟೊತ್ತಿಗೆ ಈ ಚಿತ್ರಾನ್ನಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ಮ್ಯಾಕ್ಸಿಮಮ್ ಲೈಕ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಹೊರಗಡೆ ಹೋಗಿ ವಿಡಿಯೋ ಮಾಡಿ ಅಕ್ಕ, ಹೊರಗಡೆ ಹೊರಗಡೆ ಹೋಗಿ ವಿಡಿಯೋ ಮಾಡಿ ಅಕ್ಕ ಅಂತ ಕೇಳ್ತಾ ಇದ್ರಲ್ಲ, ಇವತ್ತು ಹೊರಗಡೆ ಫುಲ್ ವಿಡಿಯೋ ಮಾಡ್ತೀನಿ. ಹೆಂಗಿರುತ್ತೆ ಏನಂತ ನನಗೂ ಗೊತ್ತಿಲ್ಲ. ಮದ್ದೂರಮ್ಮ ಜಾತ್ರೆ ಮಿಸ್ ಆಯಿತು, ಹಂಗಾಗಿ ಈ ಊರ ಜಾತ್ರೆ ಆದರೂ ಸಿಕ್ತು. ನೋಡೋಣ ಹೆಂಗಿರುತ್ತೆ ಏನಂತ, ಫಸ್ಟ್ ಟೈಮ್ ಹೋಗ್ತಿರೋದು. ಒಂದು ತೋತಾಪುರಿ ತಗೊಂಡಿದ್ದೀನಿ friends, ಚಿಕ್ಕದಾಗಿ. ಇದು ಹುಳಿ ಕಮ್ಮಿ ಇರುತ್ತೆ, ಹಂಗಾಗಿ ಶಿವಾಗ ಚಿತ್ರಾನ್ನ ಇಷ್ಟ ಜಾಸ್ತಿ, ಹುಳಿ ಜಾಸ್ತಿ ಆದರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ತೋತಾಪುರಿ ತಗೊಂಡಿದ್ದೀನಿ. ಅದನ್ನೇ ಹಾಕಿ ಟೊಮೊಟೊ ಹಾಕ್ತಾ ಇಲ್ಲ friends, ಟೊಮೊಟೊ ಆಪ್ಷನಲ್ಲಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಹಂಗಾಗಿ ಟೊಮೊಟೊ ಹಾಕ್ತಾ ಇಲ್ಲ, ಬರೀ ಇದನ್ನಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ರೆಸಿಪಿ ಹೆಂಗೆ ಬರುತ್ತೋ. ವರ್ಷಕ್ಕೊಂದ್ಸಲ ಮಾಡೋ ರೆಸಿಪಿ ಇದು, ಯಾಕಂದರೆ ವರ್ಷಕ್ಕೊಂದ್ಸಲನೇ ಮಾವಿನಕಾಯಿ ಸಿಗೋದು. friends, ಇನ್ನೊಂದು, ಇನ್ಮೇಲೆ ಶಿವ ವೀಡಿಯೋಗಳಲ್ಲಿ ಕಾಣಿಸ್ಕೊಳ್ಳಲ್ಲ.
ಶಾಕ್ ಆದ್ರಾ? ಶಾಕ್ ಆಗಲಿ ಅಂತಾನೆ ಶಾಕಿಂಗ್ ನ್ಯೂಸ್ ಹೇಳ್ತಾ ಇರೋದು. ಒಂದು ನಾಲ್ಕೈದು ದಿನ ಅನ್ಕೊಳ್ಳಿ friends, ಯಾಕಂದರೆ ಕೆಲಸ ಜಾಸ್ತಿ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದನೇ ಕೆಲಸ ಇರುತ್ತೆ. ಒಂದು ನಾಲ್ಕೈದು ದಿನ ಶಿವಾಗೆ ಅಲ್ಲಿ ಗಿಡಗಳು ಲೋಡಿಂಗ್ ಇರುತ್ತೆ, ಹಂಗಾಗಿ ಒಂದು ನಾಲ್ಕೈದು ದಿನ ಕಾಣಿಸ್ಕೊಳ್ಳಲ್ಲ, ಆಮೇಲೆ ಬರುತ್ತೆ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಇಲ್ಲ ಶಿವಣ್ಣ ಜೊತೆನೇ ವಿಡಿಯೋ ಮಾಡ್ಬೇಕು ನೀವು ಅಂದರೆ ಕೆಲಸದಿಂದ ಬರುತ್ತೆ ಸಂಜೆ ಒಂದು ಏಳು ಎಂಟು ಗಂಟೆ ಹಂಗೆ. ಆವಾಗ ಎದ್ದು ಕುಳಿಸ್ಕೊಂಡು ಮಧ್ಯರಾತ್ರಿವರೆಗೂ ವಿಡಿಯೋ ಮಾಡ್ತೀನಿ, ಸೂಪರಾಗಿರ್ತೈತೆ. ಆಮೇಲೆ ಮತ್ತು ಚಿತ್ರಾನ್ನಕ್ಕೆ ಚಟ್ನಿನೋ ಏನಾದರೂ ಒಂದು ಸೈಡ್ಗೆ ಇರಬೇಕು. ಹಂಗಾಗಿ ವಡೆನೋ ಬೋಂಡನೋ ಇದ್ದಿದ್ರೆ ಚೆನ್ನಾಗಿರ್ತೈತು. ಬೋಂಡ ವಡೆ ಮಾಡೋಷ್ಟು ಟೈಮ್ ಇಲ್ಲ, ನಾನೀಗ ರೆಡಿ ಆಗಿಬಿಟ್ಟು ಹೋಗ್ಬೇಕು. ಅದಕ್ಕೋಸ್ಕರ ಆಲೂಗಡ್ಡೆ ಬಜ್ಜಿ ಮಾಡಿಟ್ಬಿಟ್ಟು ಹೋಗ್ತೀನಿ, ಚೆನ್ನಾಗಿರ್ತೈತೆ. ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೇಡ ಅನ್ನಿಸ್ತೈತೆ. ಪರವಾಗಿಲ್ಲ, ಆಲೂಗಡ್ಡೆ ಬಜ್ಜಿನೂ ಸೂಟ್ ಆಗುತ್ತೆ. ಮೊದಲು ಬಜ್ಜಿಗೆ ರೆಡಿ ಮಾಡಿಟ್ಬಿಟ್ಟು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡು ಹೋಗೋಣ. ಬಜ್ಜಿಗೆ ಮಾಮೂಲಿ ಖಾರದ ಪುಡಿ ಹಾಕೋದೇ ಮರ್ತೀನಿ ಯಾವಾಗಲೂ. ಎಲ್ಲ ಐಟಮು ಇದೆ friends ಚಿತ್ರಾನ್ನಕ್ಕೆ. ಕಡಲೆ ಬೀಜ ಒಂದೇ ಒಂದು ಮಿಸ್ಸಿಂಗು, ಅದನ್ನೊಂದನ್ನು ಆ್ಯಡ್ ಮಾಡ್ಕೊಬಿಟ್ರೆ ಪರ್ಫೆಕ್ಟ್ ಮಾವಿನಕಾಯಿ ಚಿತ್ರಾನ್ನ ಆಗ್ಬಿಡ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಇರೋ ಕಾಳುಗಳು ಹಾಕ್ತೀನಿ. ಅಂದರೆ ಕಡಲೆಕಾಳು, ಅವರೆಕಾಳು, ಬಟಾಣಿ ಹಾಕೋಕೆ ಹೋಗ್ಬಾರ್ದು. ಉದ್ದಿನ ಕಾಳು ಮತ್ತು ಕಡಲೆಕಾಳು ಇವೆರಡು ಹಾಕ್ಬೋದು. ಸಾರಿ, ಕಡಲೆಬೇಳೆ. ಕಾಳಿಗೂ ಬೇಳೆಗೂ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ ಇತ್ತೀಚೆಗೆ. ಒಂದು ಹತ್ತು ಗಂಟೆ ಅಷ್ಟರಲ್ಲಿ ರೆಡಿಯಾಗಿ ಹೋಗಿ ಒನ್ ಅವರ್ ಜರ್ನಿ ಅನ್ಕೊಳ್ತೀನಿ. ಒನ್ ಅವರ್ ಇಲ್ಲ, ಒಂದು ಹಾಫ್ ಆನ್ ಅವರ್ ಜರ್ನಿ ಅನ್ಕೋತೀನಿ. ಹೋಗಿ ಒಂದು half an hour time spend ಮಾಡಿ ವೀಡಿಯೋ ಗಿಡಿಯೋ ಮಾಡಿಕೊಂಡು ಬಂದು ಸಂಜೆ ಹೊರಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ರೆಸ್ಟ್ ಮಾಡಿ. ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡೋಣ ಹೆಂಗಿರುತ್ತೆ. ನಾವು ಜ ಅಲ್ಲಿ ಸಿಟಿನೇ ಅನ್ಕೊಳ್ತೀನಿ. ಕನ್ನಳ್ಳಿ ಹೋಗ್ತಾ ಬರ್ತಾ ಬೆಂಗಳೂರು ದಾರಿಲಿ ನೋಡಿದ್ದೀನಿ, ಕನ್ನಳ್ಳಿಗೆ ಹೋಗ್ತಿರುತ್ತೆ friends ಹಬ್ಬಕ್ಕೆ ನಾನು. ಎಲ್ಲಾದರೂ ಮಿಸ್ ಆದರೆ ನಾನೊಂದು ಲೈವ್ ಮಾಡ್ತೀನಿ friends, ನಾನು ಇಲ್ಲಿ ಕಳೆದೋಗಿದ್ದೀನಿ ಬನ್ನಿ friends, ಯಾರಾದರೂ ಕಾಪಾಡಿ friends ಅಂತ. ಯಾರಾದರೂ ಆ ಕಡೆಯವರಿದ್ದರೆ ಹೆಲ್ಪ್ ಮೀ. ಅಷ್ಟೇನು ತಡ್ಡಿ ಎಲ್ಲ ಅಂದ್ಕೊಳ್ತೀನಿ, ನೋಡೋಣ. ಶಿವನೂ ಕರೆದೆ friends, ಬಂದಿಲ್ಲ, ಎಲ್ಲೂ ಬರಲ್ಲ, ಹಂಗಾಗಿ ಕರೆದ್ರು ವೇಸ್ಟು. ನಾನೇ ಇನ್ಮೇಲೆ ಹೋಗಿ ಅಭ್ಯಾಸ ಮಾಡ್ಕೊಳ್ಳೋಣ, ನನಗೂ ಹೊಸ್ದಾಗಿ ಮೈಂಡ್ ಫ್ರೆಶ್ ಆಗುತ್ತೆ. ಯಾವಾಗಲೂ ನರ್ಸರಿ ನೋಡಿ ನೋಡಿ ಎಲ್ಲೂ ಹೋಗಲ್ವಲ್ಲ ಹೊರಗಡೆ. ಶಿವ ಆದ್ರೂ ಹೋಗ್ತಾ ಇರುತ್ತೆ ಅವಾಗವಾಗ ಅವ್ರ ಊರಿಗೆ, ನಾನೆಲ್ಲೂ ಹೋಗಲ್ವಲ್ಲ, ನಂಗೊಂದು ಸ್ವಲ್ಪ ಮೈಂಡ್ ಫ್ರೆಶ್ ಹಂಗಾಗುತ್ತೆ, ಮತ್ತು ನಿಮಗೂ ಹೊಸ್ದಾಗಿ ವೀಡಿಯೋದಲ್ಲಿ ಏನೋ ಒಂದು ತೋರಿಸ್ದಂಗಾಗುತ್ತೆ. ಓಕೆ friends, ಇದು ಬಜ್ಜಿಗೆ ರೆಡಿ. ವೀಡಿಯೋಗೋಸ್ಕರ ಏನೇನೋ ಸರ್ಕಸ್ಸು. ನನಗೂ ಬೇಜಾರಾಗ್ತಿದೆ ಶಿವ ಒಂದು ವಾರ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋದಿಲ್ವಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ friends, ಏನು ಅನ್ಕೋಬೇಡಿ. ಮಾವಿನಕಾಯಿ ಸ್ವಲ್ಪ ಎಳೆದೈತೆ, ಬಲ್ತಿರೋದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ it's okay. ಹುಳಿ ಆಯ್ತಾ, ಅಷ್ಟು ಸಾಕು. ಹಾಂ, ಈ ಸ್ಮೆಲ್ ನಂಗೆ ಸಖತ್ ಇಷ್ಟ friends.
ಮಾವಿನಕಾಯಿನ ತುರ್ಕೋಬೇಕು friends. ಎಳೆ ಮಾವಿನಕಾಯಿ ಆದ್ರೆ ಗಟ್ಟಿ ಇದೆ. ವಾಟೆ ವಾಟೆ ಯಾರು? ನಾನೇ. ಈ ಥರ ಎಲ್ಲ ಆಟಗಳು ಸರಿಯಾಗಿ ಆಡ್ತೇವೆ friends ಚಿಕ್ಕ ವಯಸ್ಸಲ್ಲಿ. ಈಗ ಆಡೋಕ್ಕೋದ್ರೆ ಮುಗೀತು. ಮಾವಿನಕಾಯಿ ತುರಿ, ತೆಂಗಿನಕಾಯಿ ತುರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಕಡಲೆಬೇಳೆ, ಉದ್ದಿನಕಾಳು ಇವಿಷ್ಟು ತಗೊಂಡಿದ್ದೀನಿ friends.
ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು, ನಾನ್ ಸ್ಟಿಕ್ ಬಾಣಲಿನೇ ಇಟ್ಕೋಬೇಕಂತ ಏನಿಲ್ಲ, ಯಾವ್ದಿರುತ್ತೋ ಅದು. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನ ಕಾಳು, ಕಡಲೆ ಬೀಜನೂ ಹಾಕ್ಕೋಬೇಕಿತ್ತು, ಅದಿರಲಿಲ್ಲ, ಹಾಗಾಗಿ ಇಷ್ಟನ್ನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡೋದಾದ್ಮೇಲೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಆಪ್ಷನಲ್ಲಿ ಬೇಕಾದರೆ ಹಾಕ್ಕೋಬೋದು, ನನಗೆ ಟೇಸ್ಟ್ ಇಷ್ಟ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಕಂಪಲ್ಸರಿ ಇರಲೇಬೇಕು. ಮತ್ತು ಉದ್ದುದ್ದ ಹೆಚ್ಕೊಂಡಿರೋ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟ ಆದರೆ ಹಾಕ್ಕೋಬೋದು, ನನಗೆ ತುರಿಯೋಕ್ಕೆ ಕಷ್ಟ ಆಯಿತು, ಹಂಗಾಗಿ ಹಾಕ್ಕೊಂಡಿಲ್ಲ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರೋ ಕೊಬ್ಬರಿ ಮತ್ತು ಮಾವಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಕರ್ಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ಸೊಪ್ಪು ಚಿತ್ರಾನ್ನಕ್ಕೆ ಈಗ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರೋದು. ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆ ಅರಿಶಿನ ಕಲರ್ ಇದು ಇಷ್ಟೇ ಬರೋದು, ಅದ್ರ ಕಲರ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ರೆಡಿ. ಸಾರಿ, ಚಿತ್ರಾನ್ನ ಗೊಜ್ಜು ರೆಡಿ. ಗೊಜ್ಜನ್ನ ಸ್ವಲ್ಪ ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮಿಕ್ಕಿದ್ದಕ್ಕೆ ಅನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಸೊಸೈಟಿ ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಗಂಜಿ ಗಂಜಿ ಅನ್ನಿಸ್ತಿತ್ತು, ಅದು ಸ್ವಲ್ಪ ಆರದ್ ಕೊಡೋಣ ಅಂತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಬಜ್ಜಿ ಬೋಂಡ ಕರ್ಕೊಂಡಿರೋ ಎಣ್ಣೆನೇ ಖಾಲಿ ಮಾಡೋಣ ಅಂದ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅದು ಒಂಥರ ನೊರೆ ನೊರೆ ಬರ್ತಾ ಇರೋದು. ಶಾಖ ಏನಾಗಬೇಡಿ ನೀವು. ಚಿಕ್ಕ ಬಾಣ್ಲಿಲಿ ಈ ಥರ ನಾನು ಮಾಡ್ದಾಗ ಮಾಡೋಕೆ ಹೋಗ್ಬಿಡೋದು, ಮಿಸ್ ಆಯ್ತಂದರೆ ನಮ್ಮ ಮೈ ಮೇಲೆ ಬಿತ್ತಂದರೆ ನಾವು ಬಜ್ಜಿ ಬೋಂಡ ಆಗ್ಬಿಡ್ತೀವಿ. ಹಾಗಾಗಿ ಬಜ್ಜಿ ಬೋಂಡ ಮಾಡಬೇಕಾದ್ರೆ ಹುಷಾರು.
ಹ್ಞೂ ಚಟ್ನಿನ ಮಾಡ್ಬೇಕು ಅದಕ್ಕೆ. friends, ಈ ಥರ ಸೀರೆ ಹಾಕೊಂಡು ರೆಡಿ ಆಗ್ತಾ ಇದ್ದೀನಿ. ಡ್ರೆಸ್ ಹಾಕ್ಕೊಂಡಿದ್ದೆ, ಆಮೇಲೆ ನೆನಪಾಯ್ತು ಒಬ್ರು ಸ ಒಬ್ಬರು ಸಿಸ್ಟರು ಸ್ಯಾರಿ ಕಲೆಕ್ಷನ್ ಮಾಡಿದಾಗ ಈ ಸೀರೆನ ಸ್ಕ್ರೀನ್ ಶಾಟ್ ಮಾಡಿ ಸೆಂಡ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ. ಪ್ಲೀಸ್ ಅಕ್ಕ, ಈ ಥರ ಈ ಸೀರೆ ಹಾಕ್ಕೊಂಡು ಒಂದಿನ ವ್ಲಾಗ್ ಮಾಡಿ ಅಂತ. ವ್ಲಾಗ್ ಯಾಕೆ, traveling ವ್ಲಾಗೇ ಮಾಡ್ಬೇಡೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಶಿವ ನೋಡಿದ್ರೆ ಬೇಡ, ಸೀರೆ ಹಾಕ್ಕೊಂಡು ಹೋಗ್ಬೇಡ, ಡ್ರೆಸ್ ಹಾಕೋ, ಸಿಂಪಲಾಗಿ ಒಂದು ಡ್ರೆಸ್ ಹಾಕೋ ಅಂತೈತೆ. ಯಾಕೆಂದರೆ ಸೀರೆ ಹಾಕೊಂಡಾಗೆಲ್ಲ ನಾನು ಉಸಿರಾಡ್ತಾ ಇಲ್ಲ ಉಸಿರಾಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಹಾಕ್ಕೊಂಡೆ. ಏ ಕಮಾನ್, ನಮ್ಮ ಕೈಲಿ ಆಗ್ತಿದ್ದಿದ್ದು ಯಾವುದೂ ಇಲ್ಲ ಅಂತ ಹಾಕ್ಕೊಂಡೆ. ಆಮೇಲೆ ಶಿವ ವಾರ್ನಿಂಗ್ ಕೊಟ್ಬಿಟ್ಟೋಯ್ತು, ಮಧ್ಯದಲ್ಲಿ ಎಲ್ಲಾದರೂ ಉಸಿರಾಡ್ತಾ ಇಲ್ಲ ನನಗೆ ಅಂತ ಫೋನ್ ಮಾಡು, ಅಲ್ಲೇ ಹೋಗ್ಬಿಡು ಅಂತೀನಿ ಅಂತ ಅಂತು. ಪರವಾಗಿಲ್ಲ, ಹಂಗೂ ಉಸಿರಾಡಲಿಲ್ಲ ಅಂದರೆ ಆಂಬುಲೆನ್ಸ್ ಫೋನ್ ಮಾಡ್ತೀನಿ, ಶಿವಾಗ ಮಾತ್ರ ಫೋನ್ ಮಾಡಲ್ಲ friends. ಇದೇ ನನ್ನ ಶಪಥ.
ಹೆಂಗೆ ಹೋಗ್ತೀನೋ ಹೆಂಗೆ ಬರ್ತೀನೋ ಗೊತ್ತಾಗ್ತಾ ಇಲ್ಲ. ಸಿಂಪಲಾಗಿ ರೆಡಿ ಆಗ್ಬಿಟ್ಟು ಹೋಗ್ತೀನಿ friends. ಫೌಂಡೇಶನ್ ಏನು ಹಾಕಲ್ಲಪ್ಪ, ಬಿಸಿಲಿಗೆ ಸಾಕಾಗೈತೆ. ನಾವೆಷ್ಟೇ ಫೌಂಡೇಶನ್ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹೋದ್ರೂ ಬಿಸಿಲಲ್ಲಿ ಹೋಗೋಷ್ಟರಲ್ಲಿ ಎಲ್ಲ ಹಾಳಾಗಿರ್ತೈತೆ. ಅದಕ್ಕೆ ಹೆಂಗಿದ್ರು ಹಾಳಾಗೋದ್ನ ಯಾಕೆ ಅಷ್ಟು ಕಷ್ಟಪಟ್ಟು makeup ಮಾಡ್ಕೋಬೇಕು, ಸಿಂಪಲಾಗಿ ಹೋಗೋಣ ಅಂತ ಹೇಳ್ತಾ ಇದ್ದೀನಿ ಅನ್ಕೊಂಡ್ರಾ. makeup ಎಲ್ಲ ಎಕ್ಸ್ಪೈರ್ಡ್ ಆಗ್ಬಿಟ್ಟೈತೆ, ಅಂದರೆ makeup ಐಟಮ್ಸ್ ಎಲ್ಲ ಹಾಕ್ಕೊಂಡೆ ನನ್ನ ಮುಖ ಎಕ್ಕುಟ್ಟೋದ್ರೆ ಯಾಕೆ ಅಂದ್ಬಿಟ್ಟು ತಲೆನೋವ್ತೈತೆ friends ನಮಗೆ. ಇವಾಗಲೇ ಬಸ್ಸಲ್ಲಿ ಹೋಗ್ಬೇಕಂದ್ರೆ ತಲೆನೋವು ಎಲ್ಲ ಗೊತ್ತೈತೆ. ನಾನು ಆಗಲೇ ಒಂದು ಸ್ವಲ್ಪ ಟಿಫನ್ ಮಾಡ್ಕೊಂಡೆ, ಹತ್ರ ಭದ್ರ ಹೆಂಗಂದ್ರೆ ಹಂಗೆ ತಿಂದೆ, ಒಂದು ಸ್ವಲ್ಪ ಸುಸ್ತಾಗಬಾರ್ದು ಆಮೇಲೆ ಅಂತ. ಫುಲ್ ವಿಡಿಯೋ ಮಾಡ್ಬೇಕು friends ಇವತ್ತು. ಐಲೈನರ್ ಇಲ್ಲಿ ತುದಿಲಿ ಮಾತ್ರ ಹಾಕ್ಕೊಳ್ತೀನಿ friends. ಫುಲ್ಲು ಹಾಕ್ಕೊಂಡ್ರೆ ಓವರಾಗಿ ಕಾಣಿಸ್ತೈತೆ, ಅದಕ್ಕೋಸ್ಕರ ತುದಿನಲ್ಲಿ ಮಾತ್ರ ಹಾಕ್ಕೊಂಡ್ರೆ ಸಾಕು. ಅದು ಅವ್ರ ಊರಲ್ಲಿ ಹಬ್ಬ ಅಂದಿದ್ದಕ್ಕೆ ಇಷ್ಟು ರೆಡಿ ಆಗ್ತಿರೋದು, ಇಲ್ಲಾಂದ್ರೆ ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಹೋಗ್ಬಿಡ್ತಿದ್ದೆ. ಇದು ನನ್ನ ಜ್ಯುವೆಲ್ಲರಿ ಕಲೆಕ್ಷನ್ friends. ಒಂದ್ಸಲ ವಿಡಿಯೋ ಮಾಡ್ತೀನಿ, ನಾಳೆ ನಾಳಿದ್ರಲ್ಲಿ ಮಾಡ್ತೀನಿ. ಇದ್ರಲ್ಲಿ ಯಾವ ಥರ ಸೆಟ್ ಹಾಕೊಂಡು ಹೋಗ್ತೀನಿ ಅಂತ ಎತ್ತಿಟ್ಟೆ. ಶಿವ ಬೇಡ ಅಂತು, ಚಿನ್ನ ಅನ್ಕೊಂಡು ಕತ್ಕಿತ್ ಕುಯ್ದ್ಬಿಟ್ಟಾರು ಬೇಡ ಅಂತು. ಅದಕ್ಕೆ ಇದೊಂದು ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ friends. ಓಲೆ ಹಾಕ್ಕೋತೀನಿ ಈ ಸೆಟ್ಟದು ಅಂದ್ರೂ ಬೇಡ ಅಂತೈತೆ, ಚಿನ್ನ ಅನ್ಕೊಂಡು ಯಾರಾದ್ರು ಮಾಡ್ತಾರೆ ಹೋಗೆಲೇ ಹಂಗೆ ಅಂತು. ಡೈಲಿ ಯೂಸ್ದು ಓಲೆ ಹಾಕ್ಕೊಂತೀನಿ friends. ಮತ್ತು ಗಂಡನ ಹತ್ರ ಬದುಕೋದು ಕಷ್ಟ friends. ಎಲ್ಲ ಇದ್ರೂ ಹಾಕ್ಕೊಳ್ಳೋಂಗಿಲ್ಲ, ಕಣ್ಮುಂದೆ ಹಿಂಗೆ ನೋಡ್ಕೊಂಡು ಓಡಾಡ್ತಾ ಇರಬೇಕು. ರೀಲ್ಸಿಗೆ ಮಾತ್ರ ಹಾಕ್ಕೋಬೇಕು. ಈಗ ಗೊತ್ತಾಗ್ತಿತ್ತಾನೆ friends ಕಳ್ಳರಿಗೂ ಚಿನ್ನ ಯಾವುದು ಹಿತ್ತಾಳೆ ಯಾವುದು ಅಂತ. ಹಂಗಲ್ವಂತೆ, ಈಗ ಚಿನ್ನನೂ ಹಿತ್ತಾಳೆ ಥರ ಇರ್ತದಂತೆ, ಹಿತ್ತಾಳೆನೂ ಚಿನ್ನ ಥರ ಇರ್ತೈತಂತೆ, ಕತ್ ಕುಯ್ದ್ಬಿಟ್ಟು ಕಿತ್ಕೊಂಡು ಹೋಗ್ಬಿಡ್ತಾರಂತೆ. ಹೋಗ್ಲಿ ಬಿಡಿ friends, ಗಂಡನ ಯಾಕೆ ಬೇಡ ಅನ್ಬೇಕು. ಸರಿ ಹೇಳಿಲ್ಲ friends. ಹೇರ್ ಸೆರಮ್ friends ನನ್ನ ಫೇವ್ರೇಟು. ಇದನ್ನೆಲ್ಲ ಯಾವಾಗಲೂ ಯೂಸ್ ಮಾಡೋಕ್ಕೋಗಲ್ಲ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಮಾತ್ರ. ಹಾಗಾಗಿ ಯಾವ ಥರ ಜಡೆ ಹಾಕ್ಕೋಬೇಕು ಗೊತ್ತಾಗ್ತಿಲ್ಲ. ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸ್ಯಾರಿ ಮ್ಯಾಚಿಂಗ್ ಕ್ಲಿಪ್ ಐತೆ friends ನನ್ನ ಹತ್ರ.
ಯಾಕೆ ನಗು ಬಂತು ಹುಚ್ಚಿನಾ ಅಂತ ಅನ್ಕೋಬೇಡಿ. ಇದು ಮಾದೇಶ್ವರ ಬೆಟ್ಟದಲ್ಲಿ ನನ್ನ ಪಕ್ಕದಲ್ಲಿ ಯಾರೋ ಒಬ್ರಿದ್ರು ಪಾಪ, ಅವರು ಆಮೇಲೆ ಹೋದ್ರು ಅವ್ರ ಮನೆಗೆ, ಕ್ಲಿಪ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಎತ್ಕೊಂಡೆ, ಚೆನ್ನಾಗಿದೆ ಚಿಕ್ಕದಾಗಿ ಅಂತ. ನಾನು ಕದ್ದಿದ್ದಲ್ಲ, ಅವ್ರಾಗ ಅವರೇ ಬಿಟ್ಬಿಟ್ಟು ಹೋದ್ರೆ ಎತ್ಕೊಳ್ತೀನಿ. ಬೇಕಾದ್ರೆ ಇಲ್ಲಿ ನಮ್ಮ ಮನೆ ಬಾಗಿಲಲ್ಲಿ ಒಂದು ಹತ್ತು ಲಕ್ಷ ಇಟ್ಟು ಬಿಟ್ಬಿಟ್ಟು ಹೋಗಿ ಯಾರಾದರೂ ಬಂದು ಆರಾಮಾಗಿ ಎತ್ತಿಟ್ಕೋತೀನಿ, ಯಾರು ಬೇಡ ಅಂತಾರೆ. ಇಷ್ಟೇ. ಬೈ ಚಾನ್ಸ್ ನಮ್ಮ ವೀಡಿಯೋಸ್ ನೋಡ್ತಾರೆ ಸಬ್ಸ್ಕ್ರೈಬರ್ಸ್ ಎಲ್ಲ ಹತ್ತು ಲಕ್ಷನೋ ಹತ್ತು ಕೋಟಿನೋ ಯಾರ ಹತ್ರ ಆದರೂ ಇದ್ದರೆ ಆಗ ಬೈ ಚಾನ್ಸು ಅವ್ರು ನನ್ನ ವೀಡಿಯೋಸೇ ನೋಡಲ್ಲ, ಆರಾಮಾಗಿ ಲೈಫ್ ಎಂಜಾಯ್ ಮಾಡ್ತಿರ್ತಾರೆ, ಇಲ್ಲೇನಾದರೂ ಬಿಸ್ನೆಸ್ ಮಾಡ್ತಿರ್ತಾರೆ. ನಿಜ friends, ಯಾರಾದರೂ ಸಾಹುಕಾರರು ಯಾರತ್ರ ಬ್ಲಾಗ್ ನೋಡ್ತಾರಾ? ನೋಡಲ್ಲ ತಾನೇ, ಅವ್ರ ಬಿಸ್ನೆಸ್ಸಲ್ಲಿ ಬ್ಯುಸಿಯಾಗಿರ್ತಾರೆ. ಓಲೆ ಸ್ವಲ್ಪ ಜುಮ್ಕಿ ಥರ ದೊಡ್ಡದು ಹಾಕೊಂಡಿದ್ದಾರೆ, ಸೂಪರ್ ಆಗಿರ್ತದೆ ಫ್ರೆಂಡ್. ಹಾಕೊಳ್ತೀನಿ ಅಂದರೆ ಶಿವ ಬೇಡ ಬೇಡ ಅಂತೈತೆ, ನನಗೆ ಕೋಪನೇ ಬರ್ತೈತೆ. ಇವಾಗಲ್ದ ಇವಾಗ ಇನ್ಯಾವಾಗ ರೆಡಿ ಆಗೋದು friends? ನಾನು ಅಜ್ಜಿ ಆದ್ಮೇಲೆ ರೆಡಿ ಆಗೋಕ್ಕಾಗ್ತೈತಾ? ಆವಾಗ ಎಲ್ಲರೂ ಬೈತಾರೆ, ಈ ವಯಸ್ಸಲ್ಲಿ ಶೋಕಿ ಎಲ್ಲ ಬೇಕಾ ಅಂತ. ಇವಾಗ ರೆಡಿ ಆಗೋಣ ಅಂದರೆ ಗಂಡನ ಕಾಟ. ಅಂದರೆ ನನ್ನ ಒಳ್ಳೇದಕ್ಕೆ ಹೇಳ್ತೈತೆ ಅಂದ್ಕೊಳ್ಳಿ, ಆದ್ರೂ ಕುಂಕುಮ ಇಕ್ಕಿದ್ರೇ ಫುಲ್ makeup ಆಯಿತು ಅಂತ ನಮ್ಮ ಅರ್ಥದಲ್ಲಿ. friends, ಇಷ್ಟು ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ, ಸಾಕಲ್ಲ? I shadow ಇನ್ನು ಇದು ಇದು ಪಿಂಕ್ ಪಿಂಕು ಅದೆಲ್ಲ ಬೇಡ ಅಲ್ವಲ್ಲ? ಬೇಡ friends, ಅವ್ರೂರಲ್ಲಿ ಹಬ್ಬ ಅಂತೆ, ಜಾತ್ರೆ ಇರ್ಬೋದೇನೋ, ಆಮೇಲೆ ಆರ್ಕೆಸ್ಟ್ರಾ ಡ್ಯಾನ್ಸರ್ ಅನ್ಕೊಬಿಡ್ತಾರೆ ನನ್ನ. ಓಕೆ ಫೈನ್ ಫನ್, ಬನ್ನಿ friends, ಈಗ ಹೋಗೋಣ. ಟಾಮ್ ಟಾಮ್ ಇಲ್ಲಿ ಮೇಲೆ ಸೋಂಬೇರಿ ತಂದು ಹೋಗ್ ಬರ್ಲಾ? ಟಾಮು ಗೇಟ್ ತನಕ ಆದ್ರೂ ಬರೋ. ಶಿವನ ಹತ್ರ ಸುಮ್ಮನೆ ಹಂಗ ಮುಂದೆ ಅಂಗಡಿಗೆ ಹೋಗ್ಲಿ friends, ಓಡಿ ಓಡಿ ಹೋಗ್ತಾನೆ, ನಾನು ಎಷ್ಟು ಕರೆದ್ರು ಬರಲ್ಲ. ಹೋಗ್ಲಿ ಬಿಡಿ friends, ಟಾಮನು ಬುದ್ಧಿ ಕಲ್ತ್ಬಿಟ್ಟ ಬರ್ತಾ ಬರ್ತಾ. friends, ಪಿಂಕ್ ಸ್ಯಾರಿನೇ ಚೆನ್ನಾಗಿ ಕಾಣಿಸ್ತೈತಲ್ಲ.
ಬಸ್ ಸ್ಟಾಪ್ವರೆಗೂ ಆದರೂ ಶಿವನ ಡ್ರಾಪ್ ಮಾಡು ಅಂತ ಕರೆದೆ, ಬಂದಿಲ್ಲ, ಕೆಲಸ ಇದೆ ಹಂಗೆ ಹಿಂಗೆ ಅಂತೂ. ಆಗ ನನಗೂ ಸ್ವಾಭಿಮಾನ ಇದೆ, ನಾವು ಏನು ಕಮ್ಮಿ ಇಲ್ಲ ಯಾರಿಗೂ, ಅದು ಬೇರೆ ಫ್ರೀ ಬಸ್ಸು ಅಂತೆಲ್ಲ ದೊಡ್ಡ ದೊಡ್ಡ ಡೈಲಾಗೆಲ್ಲ ಮನಸ್ಸಲ್ಲೇ ನೆನಪು ಮಾಡಿಕೊಂಡು ಜೋಶಲ್ಲಿ ನಡ್ಕೊಂಡೋದೆ, ಕೋಪದಲ್ಲಿ ನಡ್ಕೊಂಡು ಹೋಗಿದೆ, ಗೊತ್ತಾಗಲಿಲ್ಲ. ನೋಡಿ ನಮ್ಮ ಬೆಂಗಳೂರು ಟ್ರಾಫಿಕ್ ಹಿಂಗಿರುತ್ತೆ, ದಾಟಿ ಹೋಗ್ಬೇಕಂದ್ರೆ ಒಂದು ಯುದ್ಧ ದಾಟ್ಕೊಂಡು ಹೋದಂಗಿರುತ್ತೆ ಪರಿಸ್ಥಿತಿ. ವಿಡಿಯೋ ಮಾಡೋ ಜೋಶಲ್ಲಿ ಒಂದು ಎಡವಟ್ಟು ಮಾಡ್ಕೊಂಡೆ, ನೆಕ್ಸ್ಟ್ ಸ್ಟಾಪಲ್ಲಿ ಇಳಿಬೇಕಾಗಿತ್ತು, ಅದ್ರ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿದು ಮತ್ತೆ ಅಲ್ಲಿಂದ ರಿಟರ್ನ್ ಬಂದಂಗಾಯಿತು. ಬಂದು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ನನ್ನ ಫ್ರೆಂಡ್ಗೆ ಕಾಲ್ ಮಾಡಿಕೊಂಡು ಕಾಲ್ ರಿಸೀವ್ ಮಾಡಲಿಲ್ಲ, ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ಆಗ ಈ ಸೀನ್ ನೋಡಿದೆ, ಫುಲ್ ಖುಷಿ ಆಗೋಯ್ತು, ಇವ್ರು ಯಾರೋ ನಮ್ಮ ಬ್ಯಾಚೇ ಇರಬೇಕು ಅಂತ ಅನ್ಕೊಂಡೆ. ನೀರು ಯಾಕೆ ಇಷ್ಟು ವೇಸ್ಟ್ ಮಾಡ್ತಿದ್ದಾರೆ, ಅದು ಬೆಂಗಳೂರಲ್ಲಿ ನೀರು ಬರ ಇರಬೇಕಾದ್ರೆ ಮಳೆ ಇಲ್ಲ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಆವಾಗ ನನಗೆ ಅರ್ಥ ಆಗಲಿಲ್ಲ. ಯೋಚನೆ ಮಾಡಬೇಕಾದ್ರೆ ಪಕ್ಕದಲ್ಲಿ ನೀರು ಮಜ್ಜಿಗೆ ಎಲ್ಲ ಕೊಡ್ತಿದ್ರು, ನನ್ನ ಕಷ್ಟ ನೋಡ್ಲಾರ್ದೆ ಪಕ್ಕದಲ್ಲಿ ಯಾವುದೋ ಹುಡುಗ ತಂದ್ಕೊಟ್ಟ, ಅದನ್ನ ಕುಡ್ಬಿಟ್ಟು ಕೂತಿದ್ದೆ. ಆಮೇಲೆ ನನ್ನ ಫ್ರೆಂಡ್ ಬಂದಮೇಲೆ ಹೋದ್ವಿ, ಇದು ಅವರ ಮನೆ ರೋಡು. ಆಮೇಲೆ ಗೊತ್ತಾಯ್ತು ತೇರ್ ಬರ್ತಿದ್ಯಲ್ಲ, ಅದಕ್ಕೆ ರೋಡ್ ಕ್ಲೀನ್ ಮಾಡೋಕ್ಕೆ ಈ ಥರ ನೀರು ಹಾಕೊಂಡು ಹೋಗಿದ್ದಾರೆ ಅಂತ. ಇಲ್ಲಂತೂ ಫುಲ್ ಖುಷಿ ಆಯ್ತು ನನಗೆ, ಇದನ್ನೆಲ್ಲ ಫಸ್ಟ್ ಟೈಮ್ ನೋಡಿದ್ದು ನಾನು. ಮಧುರಮ್ಮನ ಜಾತ್ರೆನೇ ದೊಡ್ಡದು ಅಂತ ಅನ್ಕೊಳ್ತಾ ಇದ್ದೆ ನಾನು. ಇದನ್ನ ಅದಕ್ಕಿಂತ ಚೆನ್ನಾಗಿತ್ತು, ಈ ಥರ ಗೊಂಬೆಗಳೆಲ್ಲ ನೋಡಿದ್ದೆ ಇದೆ ಫಸ್ಟ್ ಟೈಮ್. ಕಾಂತಾರ ಎಲ್ಲ ಡೈರೆಕ್ಟಾಗಿ ನೋಡ್ದಂಗಾಯ್ತು.
ಒಂದ್ಸಲ ಕನ್ನಡಿಯಲ್ಲಿ ನನ್ನ ಮುಖ ನನ್ನೇ ನೋಡ್ಕೊಂಡಂಗೂ ಆಯಿತು. ಸಖತ್ ಖುಷಿ ಆಯಿತು ನನಗಂತೂ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು ಇಲ್ಲೆಲ್ಲ. ಮತ್ತೆ ಇದು ರಾಮನವಮಿ ಏನಾ ಅಂತ ನಿನ್ನೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ ನನ್ನ ಸ್ಟೇಟಸ್ ನೋಡ್ಬಿಟ್ಟು. ರಾಮನವಮಿ ಅಲ್ಲ, ಇದು ಊರ ಹಬ್ಬನೇ. ಅಂದರೆ ರಾಮನ ದೇವಸ್ಥಾನದಲ್ಲೇ ಹಬ್ಬ ಮಾಡ್ತಾ ಇರೋದು. ಹಾಗಾಗಿ ತುಂಬ ಗ್ರ್ಯಾಂಡಾಗೆ ಮಾಡ್ತಿದ್ರು. ಅದ್ ಹಿಂದೆ ತೇರು ಬರ್ತಿದೆ, ಅದು ಸಹ ರಾಮಂದೇನೆ. ರಾಮ ಲಕ್ಷ್ಮಣ ಆಂಜನೇಯ ಸೀತೆ ಇವರೆಲ್ಲ ಇದ್ರು. ಬಟ್ ಅವ್ರನ್ನೆಲ್ಲ ಮೀಟ್ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಜನ ರಶ್ ಇದ್ರು. ಹಂಗಾಗಿ ಅವರು ಫುಲ್ ಈಗ ಜೋಶಲ್ಲಿ ಇರ್ತಾರೆ. ಇಷ್ಟೊಂದೆಲ್ಲ ಹಬ್ಬ ಮಾಡ್ಬೇಕಾದ್ರೆ ದೇವ್ರು ಫ್ರೀಯಾಗಿ ನಮಗೆ ಸಿಗ್ತಾರಾ, ಹಂಗಾಗಿ ಅವ್ರನ್ನ ಮೀಟ್ ಮಾಡಕ್ ಹೋಗ್ಲಿಲ್ಲ. ನೆಕ್ಸ್ಟ್ ಬಂದ್ರೆ ಆಂಜನೇಯ. ಆಂಜನೇಯ ಡ್ಯಾನ್ಸ, ನಾವು ಬೆಟ್ಟ ಹತ್ತೋದು, ಫುಲ್ಲು ಶಕ್ತಿ ಇರೋ ಆಂಜನೇಯ ಇದನ್ನೆಲ್ಲ ನೋಡಿದೀವಿ. ತಮಟೆ ಸೌಂಡ್ಗೆ ಆಂಜನೇಯ ಡ್ಯಾನ್ಸ್ ಮಾಡೋದು ಎಲ್ಲಾದ್ರೂ ನೋಡಿದ್ದೀರಾ? ಅದ್ ನೋಡ್ಬೇಕಾದ್ರೆ ನನ್ನ ವಿಡಿಯೋದಲ್ಲೇ ಕಾಣಿಸೋದು ನಿಮ್ಗೆ. ಫುಲ್ ಖುಷಿ ಆಯ್ತು. ಟಿವಿನಲ್ಲಿ ಒಂದ್ಸಲ ನೋಡಿದ್ದೆ ನಾನು ಜೀ ಕನ್ನಡದಲ್ಲಿ ಈ ತರ ಒಂದ್ ವರ್ಷದ ಹಿಂದೆ ಒಂದ್ ಪ್ರೋಗ್ರಾಮಲ್ಲಿ ಕರೆಸಿದ್ದು, ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಅನ್ಕೊಳ್ತೀನಿ. ಆಮೇಲೆ ನೆಕ್ಸ್ಟ್ ನೋಡಿದ್ದು ಲೈವಲ್ಲಿ ಇದೆ ಫಸ್ಟ್ ಟೈಮ್. ಫುಲ್ ಖುಷಿ ಆಯ್ತು. ನಮ್ ಬಾಸ್ ಅಲ್ವಾ ಇದ್ದಿದ್ದು, ಫುಲ್ ಖುಷಿ ಆಯ್ತು. ಇದನ್ ಮಾತ್ರ ಸ್ವಲ್ಪನೂ ಮಿಸ್ ಮಾಡದೆ ನೀಟಾಗಿ ವಿಡಿಯೋ ಮಾಡ್ಕೊಂಡೆ. ಅದು ಡ್ಯಾನ್ಸಿಂಗ್ ಆಂಜನೇಯ ಅಂದ್ರೆ ನಾನ್ ಮಿಸ್ ಮಾಡ್ತೀನಿ, ಆ ಚಾನ್ಸೇ ಇಲ್ಲ. ಹಂಗಾಗಿ ವಿಡಿಯೋ ಮಾಡ್ಕೊಳ್ತಿದ್ದೆ. ಎಲ್ಲಾ ದೇವರು ಡ್ಯಾನ್ಸ್ ಮಾಡ್ತಿದ್ದೆ, ನಮ್ ದೇವ್ರು ಮಾತ್ರ ಯಾಕೆ ಡ್ಯಾನ್ಸ್ ಮಾಡಬಾರ್ದು? ಹಂಗಾಗಿ ನಾನ್ ಫುಲ್ ಖುಷಿ ಆಯ್ತು ನನ್ಗೆ. ಮತ್ತೆ ಇದೇನೇ ರಥ ನಾವು ಅಂದ್ರೆ ಮ ಅವ್ರ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬಂದು ಅವ್ರ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಅವಾಗ ಅವ್ರ ಜೊತೆಲಿ ಬಂದೆ. ಆಗ ಇಲ್ಲಿ ಪೂಜೆ ಮಾಡಿಸ್ಕೊಂಡ್ರು. ಆಗ ಹತ್ರದಿಂದ ರಥನೆಲ್ಲ ನೋಡಿ ವಿಡಿಯೋ ಮಾಡ್ಕೊಂಡೆ. ನಾವು ಬರ್ಬೇಕಾದ್ರೆ ದೂರ ಇತ್ತು, ಅಂದ್ರೆ ಇನ್ನು ಎಳ್ಕೊಂಡ್ ಬರ್ತಿದ್ರು. ನಮ್ಮ ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಅದು ಏನ್ ಸ್ಪಾಟಿಗೆ ಬರ್ಬೇಕಿತ್ತು ಅಲ್ಲಿಗೆ ಬಂದ್ಬಿಟ್ಟಿದ್ರು ಒನ್ ಅವರಲ್ಲಿ. ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ನೋಡಿ, ಫುಲ್ ಖುಷಿ ಆಯ್ತು ನನ್ಗಂತೂ. friends ನಾ ಫ್ರೆಂಡ್ ಮನೆಯವ್ರನ್ನ ಯಾಕೆ ತೋರಿಸ್ತಾ ಇಲ್ಲ ಅಂದ್ರೆ ಅವರೇ ಹೇಳಿದ್ರು ಕ್ಯಾಮ್ರಾದಲ್ಲೆಲ್ಲ ಬೇಡ ಅಂತ, ಹಂಗಾಗಿ ಅವ್ರನ್ನ ತೋರಿಸ್ತಾ ಇಲ್ಲ. ಮತ್ತೆ ನನ್ನ ಫೇವ್ರೆಟ್ ಸ್ಪಾಟ್ ಬಂದ್ವಿ, ಅಂದ್ರೆ ನೀರ್ ಮಜ್ಜಿಗೆ, ಹೆಸರು ಬೇಳೆ, ಪಾಣ್ಕ. ಈ ಕಡೆ ಮಜ್ಜಿಗೆನೂ ಪಾಣ್ಕ ಚೆನ್ನಾಗಿ ಮಾಡಿದ್ರು. ಹೆಸರು ಬೇಳೆ ತಿನ್ನಕ್ಕಾಗ್ಲಿಲ್ಲ, ಅವ್ರ ಮನೇಲೆ ಸ್ವಲ್ಪ ತಿಂದಿದ್ದೆ. ಹಂಗಾಗಿ ತೇರ್ ಮೇನ್ ರೋಡು ಇದು, ಬೆಂಗಳೂರು ರೋಡೇನೆ, ಸರ್ಜಾಪುರ ಟು ಬೆಂಗಳೂರು ರೋಡು. ಅದ್ರ ಆಪೋಸಿಟ್ ನೀರ್ ಮಜ್ಜಿಗೆ ಪಾಣ್ಕ ಎಲ್ಲ ಕೊಡ್ತಿದ್ರು. ನೆಕ್ಸ್ಟು ನಾನು ಇಲ್ಲಿ ಬಂದೆ, ಇಲ್ಲಿ ಸ್ಕೂಲ್ ಹತ್ರ ಇತ್ತು ಗೊಂಬೆಗಳೆಲ್ಲ. ನೆಕ್ಸ್ಟ್ ಊಟ ಮಾಡಕ್ ಬಂದ್ವಿ, ಅಂದ್ರೆ ಪ್ರಸಾದ ತಗೊಳಕ್ಕೆ. ಖಾಲಿ ಆಗ್ಬಿಟ್ಟಿತ್ತು. ನಾನ್ ಬಂದೇ ಇಲ್ಲ, ಯಾವಾಗ ಖಾಲಿ ಆಯ್ತು ಅಂತ ಶಾಕ್ ಆಯ್ತು. ಫಸ್ಟ್ ಟೈಮ್ ಪ್ರಸಾದ ಮಿಸ್ ಆಗಿದ್ದು. ಮತ್ತೆ ಅವ್ರ ಮನೆಗೆ ಹೋದ್ವಿ. ಟಿವಿನಲ್ಲಿ ನನ್ನ ಚಾನಲ್ ನೋಡ್ತಿದ್ದಿದ್ದು ಅವ್ರು ನೋಡಿ ಫುಲ್ ಖುಷಿ ಆಯ್ತು ನನ್ಗಂತೂ. ಒಂದ್ ಸ್ವಲ್ಪ ನಾಚಿಕೆನೋ ಆಯ್ತು, ನಾನು ಅಷ್ಟೆಲ್ಲ ಮಾತಾಡ್ತೀನ ಅಂತ. ನೆಕ್ಸ್ಟ್ ಅವ್ರು obbattu ಮಾಡ್ತಿದ್ರು ಸಂಜೆಲಿ. ಅವರೆಲ್ಲ ಮಾಡಿದಾದ್ಮೇಲೆ ಒಂದ್ ಸ್ವಲ್ಪ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ಆಮೇಲೆ ನೋಡಿದ್ರೆ ಚೆನ್ನಾಗಿ ಬಂದ್ಬಿಡೋದಾ, ಸ್ವಲ್ಪ ನೋಡ್ಕೊಂಡೆ ಅವ್ರು ಹೆಂಗ್ ಮಾಡಿದ್ರು ಏನೋ ಅಂತೆಲ್ಲ. ಅಷ್ಟೊಂದು ಅಂದ್ರೆ ಅವರಷ್ಟು ಮಾಡಕ್ ಬಂದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಮ್ಯಾಚ್ ಮಾಡೋ ತರ ಬಂತು. ಆಮೇಲೆ ಮನೇಲಿ ಯಾಕೆ ಈ ತರ ಬಂದಿಲ್ಲ ಅಂತ ಯೋಚನೆ ಮಾಡಿದಾಗ ಗೊತ್ತಾಯ್ತು, ನಮ್ಮ ಮನೇಲಿ ವಾಸ್ತು ದೋಷ ಇರ್ಬೋದು ಅಂತ. ಹಂಗಾಗಿ ಇದ್ ನೋಡ್ಕೊಂಡಿದ್ದೀನಿ ಸರಿಯಾಗಿ ಹೆಂಗ್ ಹೆಂಗ್ ಮಾಡಿದ್ರು ಅಂತಲ್ಲ. ನೆಕ್ಸ್ಟ್ ಟೈಮು ತಿನ್ಬೇಕು ಅನ್ನಿಸ್ದಾಗೆಲ್ಲ ಮಾಡ್ಕೊಳ್ತಾ ಇರ್ತೀನಿ, ಮಿಸ್ ಮಾಡಲ್ಲ. ನನ್ಗೆ ಫುಲ್ ಖುಷಿ ಆಯ್ತು, ಚೆನ್ನಾಗಿ ಬಂತು ನನ್ಗೂ obbattu ಮಾಡಕ್ಕೆ ಅಂತ. ಎಷ್ಟು ಈಸಿಗೆ obbattu ಮಾಡೋದು ಅಂತ ಎಲ್ಲ ತುಂಬಾ ಜನ ಕಮೆಂಟ್ ಮಾಡಿದ್ರಲ್ಲ, ನೋಡಿ ಈಗ ನಾನು obbattu ಮಾಡ್ತಿದ್ದೀನಿ. ನೆಕ್ಸ್ಟ್ ನಮ್ಮನೇಲಿ obbattu ಮಾಡ್ತೀನಿ, ಆಗ ನಿಮಗೆ ಶಾಕ್ ಆಗಬೇಕು, ನಿನ್ನೆ ಮೊನ್ನೆ ಆಪ್ರೇಷನ್ obbattu ಮಾಡ್ತಿದ್ದಾಳೆ, ಇವತ್ತು ನೀಟಾಗಿ obbattu ಮಾಡ್ತಿದ್ದೀನಿ ಅಲ್ಲ ಅಂತ. ಅಷ್ಟು ಚೆನ್ನಾಗಿ ಮಾಡ್ತೀನಿ, ನನ್ಗೆ ಅಭ್ಯಾಸ ಆಗೋಯ್ತು. ಎರಡೇ obbattu ಮಾಡಿದ್ದು, ಅಷ್ಟರಲ್ಲಿ ಅವರು ಸಾಕು ಅಂತ ಹೇಳಿದ್ರು. ಅಂದ್ರೆ ನಾನು obbattu ಮಾಡೋದು ನೋಡಿ ನೆಕ್ಸ್ಟ್ ಟೈಮ್ ಅವ್ರು obbattu ಮಾಡೋಕ್ಕೆ ಮನ್ಸು ಮಾಡಲ್ಲ, ಅದಕ್ಕೆ ಅನ್ಸುತ್ತೆ ಸಾಕು ಅನ್ನಿಸ್ರು. ಅದು ಖುಷಿ ಆಯ್ತು ನನಗೆ obbattu ಕಲ್ತ್ಕೊಂಡಿದ್ದನು. obbattu ಮಾಡಿದಾದ್ಮೇಲೆ ತಿನ್ನೋ ಕೂತ್ಕೊಂಡ್ವಿ.
ಒಂದೇ ಸಾಕು.
ಅಮ್ಮ ತಾನೇ, ಅವ್ರಿಗದೆಲ್ಲ ಕಷ್ಟನೇ
ಹ್ಮ್
ಇದು ಮನೆ ರೀ.
ಆಗಲ್ಲ.
ನಮ್ಮಮ್ಮ ಇಲ್ಲಿ ಮಲಗಿದ್ರಲ್ಲ ಅವ್ರು ನಮ್ಮ ತಂದೆ.
ಬಸ್
ಸಾಕು ಒಂದೇ.
ಅಜ್ಜಿ.
ಆಂಟಿ ಆಂಟಿ ಸಾಕು ಸಾಕು, ನಾನು ತಿನ್ನಲ್ಲ, ಇವ್ಳು ಬಕಾಸೆ ತಿಂತಾಳೆ.
ಅಮ್ಮ, ನನ್ಗೂ ಹಂಗೆ ಇಟ್ಬಿಡವ.
ಇವಾಗ ಸಾಕು, ಆಮೇಲೆ ಬೇಕು ಅಂದ್ರೆ ತಿಂತಿದ್ದೆ.
ಹಾಕಿ ಹೋಗ್ಸಿನಿದೆ.
ನೀ ಬಿ ಬರ್ಲೆ ಬಾ ಕೂಡಿದ್ರೆಗೆ.
ನೀವು ತಾನೇ ಹೇಳಿದ್ದು ನಮ್ಮನೆಲ್ಲ ಪೋಸ್ಟ್ ಮಾಡ್ಬೇಕು ಅಂತ.
Hi friend.
ಹ್ಮ್.
ನಾವ್ ಮಾಡ್ದಂಗೆ ಮಾಡಿದ್ ನೀವು ಸಾರ್.
ಆಗ್ಲೇ ತಿಂದ್ಮೇಲೆ ನೆನಪಾಗ್ತೈತೆ ವಿಡಿಯೋ ಮಾಡ್ಕೊಂಡಿಲ್ಲ ಅಂತ.
ನಂದು.
ಆಂಟಿ ನೀವು? ಸಾರಿ ಅಕ್ಕ, ಮಿಸ್ ಆಗಿ ಬಂದ್ಬಿಡ್ತು.
ನಮ್ಗಂಟೆ ನಿಮ್ಗಕ್ಕ.
ಇವರೆಲ್ಲ ನನ್ನ ಫ್ರೆಂಡ್ ಅವ್ರ ಫ್ರೆಂಡ್ಸು. ನನ್ನ ಫ್ರೆಂಡನ್ನಾಗಲಿ ನನ್ನ ಅವ್ರು ಮಿಕ್ಕಿದವ್ರನ್ನೆಲ್ಲಾಗಲಿ ಮೀಟ್ ಆಗಿದ್ದಿದೆ ಫಸ್ಟ್ ಟೈಮು. ಆದರೂ ಎಲ್ಲರೂ ಕ್ಲೋಸ್ friends ಥರ ಇದ್ವಲ್ಲ, ಹಾಗೆ ಮತ್ತೆ ಎಲ್ಲರೂ ನಮ್ಮ ಬ್ಯಾಚ್ ಅಲ್ವಾ, ಬೇಗ ಅಡ್ಜಸ್ಟ್ ಆಗ್ಬಿಟ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಹತ್ತುವರೆಗೆ ಬಂದ್ವಿ ಇಲ್ಲಿ ದೇವಸ್ಥಾನದ ಹತ್ರ. ಈ ಥರ ಅಂದರೆ ಪಲ್ಲಕ್ಕಿಗೆ ದೇವ್ರ ಎತ್ತಿಡಕ್ಕೆ ಈ ಥರ ಎಲ್ಲ ಮಾಡ್ತಿದ್ದು. ಇದನ್ನೆಲ್ಲ ನಾನು ನೋಡಲೇ ಇಲ್ಲ. ನಾನು ನಮ್ಮೂರೆಲ್ಲ ಪಲ್ಲಕ್ಕಿ ಎಲ್ಲ ಕಟ್ತಿದ್ರು ಉಸ್ಕೂರ್ ಜಾತ್ರೆ ಟೈಮಲ್ಲಿ, ಆದರೆ ಈ ಥರ ಎಲ್ಲ ನೋಡಲಿಲ್ಲ. ಸುಮ್ಮನೆ ರೆಡಿ ಮಾಡಿ ಎಲ್ಲ ನಿಲ್ಲಿಸಿದ್ಮೇಲೆ ಮೆರವಣಿಗೆ ಮಾಡಬೇಕಾದ್ರೆ ಮಾತ್ರ ನೋಡಿದ್ದು. ಈ ಥರ ಫಸ್ಟ್ ಹಿಂಗೆ ಹಿಂಗೆಲ್ಲ ಪ್ರಿಪ್ರೇಷನ್ ಇರ್ತೈತೆ ಅನ್ನೋದೇ ನನಗೆ ಮೈಂಡಿಗೆ ಗೊತ್ತಿರಲಿಲ್ಲ. ಫುಲ್ ಖುಷಿ ಆಯಿತು, ಒಂಥರ ಎಕ್ಸೈಟ್ ಆಗಿತ್ತು. ಇದು ವಿಡಿಯೋದಲ್ಲಿ ನೋಡೋದಕ್ಕಿಂತ ಹತ್ರದಲ್ಲಿ ನೋಡೋಕ್ಕೆ ಫುಲ್ ಗೂಸ್ ಬಂಪ್ಸ್ ಅಂತಾರಲ್ಲ, ಆ ಥರ ಇತ್ತು ನೋಡೋಕ್ಕೆ. ನನ್ಗೆ ಫುಲ್ ಖುಷಿ ಆಯಿತು. ಈ ವರ್ಷ ಮಧುರಮ್ಮನ ಜಾತ್ರೆ ಮಿಸ್ ಮಾಡ್ಕೊಂಡಿದ್ದು, ಅದು ಡಬಲ್ ಖುಷಿ ಸಿಕ್ತಂಗಾಯ್ತು. ಮತ್ತೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಈ ಥರ ಸಿಂಪಲ್ ಆಗೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ವಿ. ವಿಡಿಯೋ ಮಾಡ್ಬೇಕಾದ್ರೆಲ್ಲ ನನ್ನ ಫ್ರೆಂಡ್ ಅವ್ರ ಫ್ರೆಂಡು, ಈಗ ನನ್ನ ಫ್ರೆಂಡು ಅಂತ ಅನ್ಕೊಳ್ಳಿ, ಓಡಿ ಓಡಿ ಬರ್ತಿದ್ರು. ನೆಕ್ಸ್ಟು ಇಲ್ಲಿ ಓಲೆ ಸರ ಎಲ್ಲ ಇತ್ತು. ಇಲ್ಲೇನು ನಾವು ಹೆಣ್ಮಕ್ಳು ತಗೊಂಡಿಲ್ಲ ಅಂದ್ರೂ ನೋಡೋದ್ರಲ್ಲೇ ಖುಷಿ. ಟೆಡ್ಡಿ ಬೇರ್ಸ್ ಹತ್ರ ಫೋಟೋ ತಗೊಳ್ಳೋದು, ತಗೊಂಡಿಲ್ಲ ಅಂದ್ರೂ ಫೋಟೋಸ್ ಆದ್ರೂ ತಗೋಬೇಕು, ಅದೊಂದು ರೂಲ್ಸು ಜಾತ್ರೆಗಳಲ್ಲಿ. ನಾನು ಇದೇ ಥರ ಮಾಡ್ತಿದ್ದೆ ಮೊದಲೆಲ್ಲ, ಈಗ ಬುದ್ಧಿ ಕಲ್ತಿದ್ದೀನಿ, ಅದೆಲ್ಲ ಬೇಡ, ಯಾರಾದ್ರೂ ಉಗಿದ್ರೆ ಕಷ್ಟ ಅಂತ. ನೆಕ್ಸ್ಟ್ ಮೆರವಣಿಗೆ ಮಾಡ್ತಿದ್ರು ಎಲ್ಲ ಪಲ್ಲಕ್ಕಿಗಳೆಲ್ಲ. ಇಷ್ಟೊಂದು ಪಲ್ಲಕ್ಕಿಗಳು ನಾನು ನೋಡಿರ್ಲಿಲ್ಲ. ಊರಲ್ಲಿ ನೋಡಿದ್ದು ಐದು ಆರು ಇಷ್ಟನ್ನೇ ನೋಡ್ತಾ ಇದ್ದಿದ್ದು. ಇಲ್ಲಿ ಇಪ್ಪತ್ನಾಲ್ಕು ಇನ್ನು ಎಷ್ಟೋ ಬಂದಿತ್ತಂತೆ. ನಾವು ಒಂದ್ ಸ್ವಲ್ಪ ನೋಡಿದ್ವಿ ಅಷ್ಟೇ, ಅಷ್ಟ್ರಲ್ಲಿ ನಿದ್ದೆ ಬಂದ್ಬಿಟ್ಟಿತ್ತು. ಹಾಗಂತ ಮನೆಗೆ ಹೋಗ್ಲಿಲ್ಲ, friends ಎಲ್ಲ ಹೋಗಿದ್ರು. ನಾವೊಂದ್ ಮೂರ್ ಜನ ಇನ್ನೂ ಸ್ವಲ್ಪ ನೋಡ್ಕೊಂಡಿದ್ವಿ ಓಡಾಡ್ಕೊಂಡು. ನಿದ್ದೆ ಚೆನ್ನಾಗ್ ಬರ್ತಾಯಿತ್ತು, ಆದ್ರೆ ವಿಡಿಯೋ ಮಾಡ್ಕೋಬೇಕಿತ್ತು. ಇದನ್ನೆಲ್ಲ ಮತ್ತೆ ನೋಡಕ್ ಸಿಗುತ್ತಾ ಇಲ್ಲ ಅಂತ. ಕಲರ್ಫುಲ್ ಆಗಿ ಬೇರೆ ಇತ್ತು. ನಿಮ್ಗನ್ ನನಗನ್ಸುತ್ತೆ ನಿಮ್ಗೆ ಇಲ್ಲಿ ವಿಡಿಯೋ ನೋಡಿ ಫುಲ್ ಖುಷಿಯಾಗಿರುತ್ತೆ ಅಂತ. ತುಂಬಾ ಜನಕ್ಕೆ ಗೊತ್ತಿರಲ್ಲ ಇಲ್ಲಿ ಹಬ್ಬಗಳಂದ್ರೆ ಈ ತರ ಇರುತ್ತೆ ಅಂತ ಹಳ್ಳಿಗಳಲ್ಲಿ. ಅದ್ರಲ್ಲಿ ನಾನು ಒಬ್ಳು ಶಿವರೂರಲ್ಲಿ ಈ ತರ ಗ್ರ್ಯಾಂಡ್ ಆಗಿ ಹಬ್ಬಗಳೇ ನೋಡಿರಲ್ಲ ನಾನು. ಒಂದಾದ್ಮೇಲೆ ಒಂದು ಈ ತರ ಬರ್ತಾ ಇತ್ತು. ಎಲ್ಲನೂ ಬೇರೆ ಬೇರೆ ಡಿಸೈನ್ ಅಲ್ಲಿ ಕಾಂಪಿಟೇಷನ್ ಅಲ್ಲಿ ಡಿಸೈನ್ ಮಾಡ್ದಂಗಿತ್ತು. ಎಲ್ಲ ಒಂದಕ್ಕೊಂದು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ನೋಡಕ್ಕೆ ಖುಷಿ ಆಗ್ತಾ ಇತ್ತು. ಇಲ್ಲೆಲ್ಲ ನೋಡ್ಬೇಕಾದ್ರೆ ಏನು ನೆನಪಾಗ್ಲಿಲ್ಲ ಮನೇಲಿ, ಅದು ಇದು ಟೆನ್ಷನ್ನು ಅದು ಇದು ಒಂಥರ ಸಮಾಧಾನ ಅನಿಸ್ತಿತ್ತು. ಇದು ಬೆಳಗಿನ ಜಾವ ಅಂದ್ರೆ ಹನ್ನೆರಡುವರೆವರೆಗೂ ಸುತ್ತಾಡಿ ಹೋಗಿ ಒಂದು ಗಂಟೆಗೆ ಮಲ್ಕೊಂಡು ಮತ್ತೆ ನಾಲ್ಕು ಗಂಟೆಗೆ ಎದ್ದು ಬಂದ್ವಿ.
ಆಗ ಇದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಏನೇ ಆದ್ರೂ ತಮಟೆ ಸೌಂಡ್ ಇದ್ರೇ ಅಲ್ವಾ ಜಾತ್ರೆ ಹಬ್ಬ ಏನೇ ಆದ್ರೂ. ಬೆಳಗ್ಗೆಯಲ್ಲಿ ಒಂದು ರೌಂಡ್ ದೇವ್ರುಗಳೆಲ್ಲ ಬರಬೇಕಾದ್ರೆ ಲಾಸ್ಟಿಗೆ ಪೂಜೆ ಮಾಡ್ಕೊಳ್ತಾರೆ, ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ರು. ಇದನ್ನ ನೋಡಿ ಖುಷಿ ಆಯಿತು ನನಗೆ. ಗಂಡು ಮಕ್ಳಿಗಂತೂ ಈ ಸ್ಪಾಟೇ ಇಷ್ಟ ಜಾತ್ರೆಗಳಲ್ಲಿ, ಈ ಸೌಂಡ್ ಇದ್ರೇನೆ ಹಬ್ಬ ಅಂತ ಅನ್ಸೋದು. ಆದರೂ ಇಷ್ಟು ಸೌಂಡು ನನ್ನ ಲೈಫಲ್ಲೇ ಕೇಳಿರಲ್ಲ, ಅಷ್ಟೊಂದು ಸೌಂಡಾಗಿ ಹಬ್ಬ ಅಂದ್ರೇ ಸೌಂಡ್ ಅಂತ ಗೊತ್ತಾಯಿತು. ಒನ್ ಅವರ್ ಅದನ್ನೆಲ್ಲ ನೋಡಿ ಆಮೇಲೆ ನಾನು ರೆಡಿ ಆಗ್ಬಿಟ್ಟು ಬಂದೆ, ಹೋಗೋಣ ಟೈಮ್ ಆಗಿತ್ತು ಅಂತ. ಆಮೇಲೆ ದೇವ್ರ ಹತ್ರ ಮಂಗಳಾರತಿ ತಗೊಂಡ್ವಿ, ಫುಲ್ ಖುಷಿ ಆಯಿತು. ಬೆಳಗ್ಗೆಲಿ ಇದೇ ಥರ ಮಾಮೂಲಿ ನೆನ್ನೆ ಹಾಕೊಂಡು ಹೋಗಿದ್ದ ಸೀರೆನೇ ಹಾಕ್ಕೊಂಡು ಬಂದೆ. ನೆನ್ನೆ ಎರಡು ದಿನನೂ ನನ್ನ ಫ್ರೆಂಡ್ ಡ್ರೆಸ್ಸೇ ಹಾಕ್ಕೊಂಡು ಹೋಗಿದ್ದೆ. ಅಂದರೆ ಇರೋ ಐಡಿಯಾ ಇರಲಿಲ್ಲ, ಹೋಗಿ ಹೆಂಗೆ ಬರೋ ಐಡಿತಿತ್ತು, ಹಂಗಾಗಿ ಡ್ರೆಸ್ ತಗೊಂಡಿರಲಿಲ್ಲ. ಇಲ್ಲಿ ನೋಡಿ <laughs> ಚೋಟ ಚಾಂಪಿಯನ್ ಅವ್ರು ತಮಟೆ ಹೊಡೆಯೋದು ನೋಡಿ ಇವನು ಟ್ರೈ ಮಾಡ್ತಿದ್ದ. ಎಷ್ಟು ಚೆನ್ನಾಗಿ ಮಕ್ಕಳು ಬೇರೆಯವ್ರು ನೋಡಿ ಕಲಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾವು ಹೆಂಗಿರ್ತೀವೋ ಹಂಗೆ. ಅವನಂತೂ ಫುಲ್ ಖುಷಿಯಾಗಿದ್ದ. ನನ್ನ ಫ್ರೆಂಡ್ ಮಗನೇ ಅವನು, ಫೇಸ್ ಸರಿಯಾಗಿ ತೋರಿಸಿಲ್ಲ, ಬೇಡ ಅವ್ರು ಏನಾದ್ರು ಅನ್ಕೊಳ್ತಾರೆ ಅಂತ. ಇದು ಬರ್ಬೇಕಾದ್ರೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಒಂದ್ ಕಡೆ ಶಿವ ಏನ್ ಮಾಡ್ತಿದ್ಯೋ ಏನೋ, ರಾತ್ರಿ ಊಟ ಏನ್ ತಿಂತೋ ಏನೋ ಅಂತ ಟೆನ್ಷನಲ್ಲಿ ಬಂದೆ. ನನ್ನ ಫ್ರೆಂಡ್ ಬಸ್ ಸ್ಟಾಪ್ ತನಕ ತಂದು ಬಿಟ್ರು, ಬಸ್ ಹತ್ತಿಸಿದ್ಮೇಲೆ ತಂದು ಬಿಟ್ಟಿದ್ದಲ್ಲ, ನಾವೇ ನಡ್ಕೊಂಡು ಬಂದಿದ್ದು, ಎತ್ಕೊಂಡ್ಬಂದ್ಬಿಟ್ರು ಅಂತ ಅನ್ಕೋಬೇಡಿ.
ಗೇಟ್ ಹತ್ರ ಹಸು welcome ಹೇಳ್ತೈತೆ friends. ನೋಡಿ ಶಿವನೇ ಬಂದಿಲ್ಲ, ಹಸು ಬೆಕ್ಕು ಎಲ್ಲ welcome ಹೇಳ್ತವೆ. ನಮ್ಮ ಟಾಮ್ ಸಹ ಬಂದಿಲ್ಲ, ವೇಸ್ಟ್ ಬಾಡಿ. ಇಷ್ಟೊತ್ತಿಗೆ ಶಿವ ಗೇಟ್ ತೆಗ್ದೈತೆ ಅಂದರೆ ನಂಬಕ್ಕೆ ಆಗ್ತಿಲ್ಲ friends. ಯಾವಾಗಲೂ ಎಂಟು ಗಂಟೆಗೆ ಗೇಟ್ ತೆಗೆಯೋದು. Something wrong, I think very very wrong. ನಿನ್ನೆ ಹನ್ನೆರಡು ಗಂಟೆಗೆ ಹನ್ನೊಂದು ಗಂಟೆಗೆ ಹೋಗಿದ್ದು, ಇವತ್ತು ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದೀನಿ. ಟಾಮು ನಿನ್ನೆಯಿಂದ ಹುಡುಕ್ತಾ ನನ್ನ ನೀನು? ಹಂಗಂದ್ರೆ ನೀನೆಲ್ಲಾದ್ರೂ ಹೋಗು ನನಗೇನು ಅಂತನಾ? ಬಂದ ತಕ್ಷಣ ಇವನು welcome ಹೇಳ್ದ friends. ಇನ್ನೂ ಬಾಗ್ಲಲ್ಲೇ ಕೂತಿದ್ದೀನಿ, ಮನೆ ಬೇಗ ತೆಗ್ದಿಲ್ಲ, ಬೇಗ ಕೊಟ್ಬಿಟ್ಟೋಯ್ತು ಶಿವ. ಯಾಕೋ ಗೊತ್ತಿಲ್ಲ friends, ದೇವ್ರುಗಳ ನೋಡ್ಕೊಂಡಿದ್ನಲ್ಲ ನಿನ್ನೆಯಿಂದ ಅಲ್ಲೇ ಇರಬೇಕಾಗಿತ್ತು ಅನ್ನಿಸ್ತೈತೆ. ಮನೆಗೆ ಬಂದಿದ್ದೆ ಇಷ್ಟ ಆಗ್ತಾಯಿಲ್ಲ. ಪರವಾಗಿಲ್ಲ, ಮನೆಗೆ ಬಂದೆ ಹೆಂಗೋ. ಮುನ್ ನಾಳೆನ ವೀಡಿಯೋದಲ್ಲಿ ನೋಡೋಣ friends ಏನೇನಾಗುತ್ತೋ ಏನೋ. Bye friends.